ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ.
ನೀರಿನ ಮೇಲೆ ಮಲಗಿ ಯೋಗಾಸನ ಮಾಡುವ ಚಾಲುಕ್ಯರ ನಾಡು ಬಾದಾಮಿಯ ರಾಘವೇಂದ್ರ ಮೇಲಿನಮನಿ. ಹೌದು, ನೆಲದ ಮೇಲೆ ಯೋಗ ಮಾಡಿ ಆಸನಗಳನ್ನ ಹಾಕಿ ಯೋಗ ಮಾಡುವ ಸಾಕಷ್ಟು ಯೋಗಪಟುಗಳನ್ನ ನಾವು ನೋಡಿರ್ತೀವಿ. ಆದ್ರೆ ನೀರ ಮೇಲೆ ಸತ್ತ ಹೆಣದಂತೆ ತಾಸುಗಟ್ಟಲೆ ಮಲಗಿ ಯೋಗಾಸನ ಮಾಡುವ, ಅಚ್ಚರಿ ಮಾಡುವಂತೆ ಬಾಯಿ ಮೇಲೆ ಕೈ ಇಡುವಂತೆ ಮಾಡುವ ಒಬ್ಬ ಅದ್ಭುತ ವಿಶೇಷ ಯೋಗಪಟು ಇದ್ದಾರೆ. ಅವರೇ ಬಾಗಲಕೋಟೆ ಜಿಲ್ಲೆಯ ಚಾಲುಕ್ಯರಾಳಿದ ನಾಡು ಬಾದಾಮಿಯ ರಾಘವೇಂದ್ರ ಮೇಲಿನಮನಿ. ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಈ ಅಪರೂಪದ ವಿದ್ಯೆಯನ್ನ ಕಲಿತು ಇಂದು ಅದರಲ್ಲಿ ಅದ್ಭುತ ಹಿಡಿತವನ್ನ ಸಾಧಿಸಿ ಯೋಗಪಟುವಾಗಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳ ಎದುರು ತಮ್ಮ ಅನುಭವಗಳನ್ನ ಹಾಗೂ ಮುಂದಿನ ಪೀಳಿಗೆಗೆ ಈ ವಿದ್ಯೆಯನ್ನ ಹೇಳಿಕೊಡಬೇಕು ಎನ್ನುವ ಹಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಇವರ ವಿಶೇಷ ಒಂದು ಸಂದರ್ಶನ ನಿಮಗಾಗಿ. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ.
ಏ.
ಈಗ ದೂರದಿಂದ ಜೂಮ್ ತಗೊಂಡ್ ಮಾಡಿ.
ಹ್ಞೂ.
ನೀರಿನಲ್ಲಿ ತಾವು ಯೋಗಾಸನ ಮಾಡೋದರಲ್ಲಿ ನಿಸ್ಸೀಮರಾಗಿದ್ದೀರಿ. ಯಾಕಂದರೆ ಬಹಳ ಒಂದು ಕ್ಲಿಷ್ಟಕರವಾದಂಥ ಯೋಗಾಸನ ಅಂತಲೇ ಹೇಳ್ಬೋದು ಇದನ್ನು. ಈ ಒಂದು ವಿಚಾರದಲ್ಲಿ ತಾವು ಇಷ್ಟೊಂದು ಇದರಲ್ಲಿ ನಿಪುಣತೆಯನ್ನು ಪಡೆದಿರುವಂಥ ನಿಟ್ಟಿನಲ್ಲಿ ನೋಡೋದಾದರೆ ತಾವು ಯಾವ ರೀತಿ ಈ ಒಂದು ಈ ನೀರಿನ ಮೇಲೆ ಯೋಗಾಸನ ಮಾಡುವಂಥ ಇದಕ್ಕೆ ನೀವು ಹೇಗೆ ಬಂದಿರಿ, ಯಾವ ರೀತಿ ಅಂತ ಸ್ವಲ್ಪ ಹೇಳೋದಾದರೆ ಯಾವ ರೀತಿ ಇದ್ರ ಬಗ್ಗೆ ವಿಶ್ಲೇಷಣೆ ಕೊಡ್ತೀರಿ?
ನಾನು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಿವಾಸಿಯಾದಂಥ ನಾನು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು. ಆನಂತರ ಈಗ ನಾನು ನಮ್ಮ ಹೆಸರು ರಾಘವೇಂದ್ರ ಮೇಲಿನಮನಿ ಅಂತೇಳಿ.
ತಮ್ಮ ಹೆಸರು?
ನಾನು ಬಾಲ್ಯದಿಂದ ನಮ್ಮ ಶಾಲೆ ಇರೋದು ಹೊಂಡದ ಪಕ್ಕದಲ್ಲೇ ಇರೋದು.
ಬಾದಾಮಿ.
ಬಾದಾಮಿ ಹೊಂಡದ ಪಕ್ಕದಲ್ಲಿ ನಮ್ಮ ಶಾಲೆ ಇರೋದು. ನಾನು ಆಗ ಶಾಲೆ ಕಲಿತಾ ಇದ್ದ ದಿನಗಳಲ್ಲಿ ಇಲ್ಲೇ ಹುಡುಗರು ಈಜಾಡೋದು ನೋಡಿ ನನಗೂ ಈ ಹೊಂಡದಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡಿ ಒಂದು ಯಾವ್ದಾದ್ರು ಒಂದು ಯೋಗ ಅಭ್ಯಾಸವನ್ನು ಕಲಿಬೇಕು ಅಂತೇಳಿ ನನ್ನ ಪ್ರಯತ್ನವನ್ನು ಅದರಲ್ಲಿ ತೊಡಗಿಸ್ಕೊಂಡೆ. ಸುಮಾರು 15 ವರ್ಷಗಳಿಂದ ನಾನು ಈ ಹೊಂಡದಲ್ಲಿ ಅಗಸ್ತ್ಯ, ಮೊದಲು ಈಗ ಅಗಸ್ತ್ಯ ಅಂತ ಹೇಳ್ತಾ ಇದ್ದರು, ಈಗ ರೂಢಿ ಭಾಷೆಯಲ್ಲಿ ಹೊಂಡ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ನಾನು ಸುಮಾರು 15 ವರ್ಷಗಳಿಂದ ಇದನ್ನು ಕಲಿತಾ ಇದ್ದೀನಿ. ನನ್ನ ಬಾಲ್ಯ ಜೀವನದಲ್ಲಿ ನಮ್ಮ
ಅಂದರೆ ಈಗ ಒಂದು ಈ ನೀರಿನ ಮೇಲೆ ಯೋಗಾಸನ ಮಾಡುವಂಥ ಇದಕ್ಕೆ ನೀವು ಯಾರು ಪ್ರೇರೇಪಣೆ ಕೊಟ್ಟರು? ಈಗ ಯಾವ ರೀತಿ ನಿಮಗೆ ಇದಕ್ಕೆ ಏನು ಇದು ಮಾಡ್ಬೇಕಂತೇಳಿ ಯಾರು ನಿಮ್ಗೆ ನಿರ್ದೇಶನ ಕೊಟ್ಟರು?
ಈ ನೀರಿನ ಮೇಲೆ ಈಗ ಸಹಜವಾಗಿ ಜನರು ಯೋಗಾಸನ ಮಾಡೋದು ನೆಲಗಳೇ ಮಾಡ್ತಾರೆ. ಬಟ್ ಈ ನೀರಿನಲ್ಲಿ ಯೋಗಾಸನ ಮಾಡೋದು ತುಂಬ ಕಷ್ಟಕರವಾದದ್ದು.
ಕಷ್ಟಕರವಾದಂಥದ್ದು.
ಕಷ್ಟಕರವಾದಂಥ ನಾನು ಈಜಾಡ್ತಾ ಕಲಿಯಕ್ಕೆ ಬಂದಾಗ ನನ್ನ ಗುರುಗಳಾದಂಥ ಒಬ್ಬರು ರಾಮಣ್ಣ ಚಿಂಚಲಿ ಅವರು ನನಗೆ ಭೇಟಿ ಆದರು.
ರಾಮಣ್ಣ ಚಿಂಚಲಿ.
ರಾಮಣ್ಣ ಚಿಂಚಲಿ ಅವರು ಭೇಟಿ ಆದರು. ಅವರಿಂದ ನನಗೆ ಪ್ರೇರಣೆ ಸಿಕ್ತು. ಅವರು ನನಗೆ ಒಂದು ಕೆಲವು ವರ್ಷಗಳೇ ನನಗೆ ಈಜುಗಳು ಕಲಿಸ್ಕೊಟ್ರು. ಅದರಲ್ಲಿ ಒಂದು ಯೋಗಾಸನ ಮಾಡಿ ಸಾಧನೆ ಮಾಡಬೇಕು ಅನ್ನುವಂಥದ್ದು ನಾನು ಒಂದು ಮನಸ್ಸಿನಲ್ಲಿ ತೋರಿಸಿಕೊಂಡೆ. ಈಗ ಆ ನೀರಿನಲ್ಲಿ ಯೋಗಾಸನ ಮಾಡೋದನ್ನು ನಾನು ಸಂಪೂರ್ಣವಾಗಿ ಕಲ್ತಿದ್ದೀನಿ. ಈ ಕಲಿತಂಥ ಯೋಗಾಸನವನ್ನು ಇನ್ನೂ
ಅಂದರೆ ಈಗ ಸುಮಾರು ಎಷ್ಟು ರೀತಿ ಈ ತರಬೇತಿ ಪಡ್ಕೊಂಡು ಈ ಥರ ನೀರಿನ ಮೇಲೆ ಯೋಗಾಸನವನ್ನು ಮಾಡ್ತಾ ಇದ್ದಾರೆ. ಮತ್ತೆ ಈಗ ಈ ಯೋಗ ಪ್ರತಿದಿನ ಯಾವಾಗಾದರೂ ಆಚೆ ಮಾಡ್ತೀರಾ?
ಸುಮಾರು ನಾನು ಕಲಿಯೋ ಅಂದ್ಕೊಂಡು 1.5 ವರ್ಷ ತೊಗೊಂಡಿದ್ದೀನಿ. ಬಟ್ ಈಗ ಡೈಲಿ 1 ಅವರ್ ನಾನು ಯೋಗಾಸನ ಮಾಡ್ತಾ ಇರ್ತೇನೆ.
ಒಂದು ತಾಸು ಮಾಡ್ತೀರಿ?
1 ತಾಸು ನೀರಿನಲ್ಲಿ ಯೋಗಾಸನ ಮಾಡ್ತಾ ಇರ್ತೀನಿ.
ಹ್ಞೂ
ಯಾವುದೇ ಕಾರಣಕ್ಕೂ ನನಗೆ ಯಾವುದೇ ಆದಂಥ ಸಮಸ್ಯೆಗಳಿಲ್ಲ.
ಹ್ಞೂ
ಈಗ ನೀರು ನೀವು ಸಹಜವಾಗಿ ಮನುಷ್ಯ ಮಾಡೋದು ನೆಲದ ಮೇಲೆ ಯೋಗಾಸನ, ಬಟ್ ನೀರಲ್ಲಿ ಮಾಡೋಕೆ ತುಂಬ ಕಷ್ಟಗಳಿರುತ್ತೆ.
ಹ್ಞೂ
ನಾನು ಕಲಿಬೇಕಾದ್ರೆ ಒಂದು 2 ವರ್ಷ ತೊಗೊಂಡಿದ್ದೀನಿ. ಬಟ್ ಈಗ ನಾನು 15 ವರ್ಷದಿಂದ ಇದು ಮಾಡ್ತಾಯಿದ್ದೀನಿ. ಈಗ ದಿವಸ ಈಗ 1 ತಾಸು ನಾನು ನೀರಿನಲ್ಲಿ ಯೋಗಾಸನ ಮಾಡ್ತಾ ಇರ್ತೀನಿ.
ಪ್ರತಿದಿನ ಮಾಡ್ತಿರ್ತೀರಿ?
ಪ್ರತಿದಿನ ನೀರಿನಲ್ಲಿ ಯೋಗಾಸನ ಮಾಡ್ತಾ ಇರ್ತೀನಿ.
ಹ್ಞೂ.
ಎಲ್ಲಿ ಬೇಕಾದ್ರೆ ಅಲ್ಲಿ 1 ತಾಸು ನಾನು ನೀರಲ್ಲಿ ಯೋಗಾಸನ ಮಾಡಿದರೆ ಮನುಷ್ಯ ಆನಂದ ಅನ್ಸೋದು.
ಅಂದರೆ ಈಗ ಇದು ಕಷ್ಟಕರವಾದಂಥವನ್ನ ತಾವು ಕಷ್ಟಪಟ್ಟು ಕಲ್ತಿದ್ದೀರಿ ಈಗಾಗಲೇ.
ಹೌದು,
ಈಗ ಮುಂದಿನ ನಿಮ್ಮ ಕನಸು ಏನು? ಮುಂದಿನ ಪೀಳಿಗೆಗೆ ಇದನ್ನ ಕಲಿಸ್ಕೊಡ್ಬೇಕಂತ ವಿಚಾರ ಇದೆಯಾ? ಯಾವ ಥರ, ಹೇಗೆ?
ನಾನು ತುಂಬ ಕನಸುಗಳು, ನಾನು ಕಲಿತಂಥ ಈ ಅಭ್ಯಾಸವನ್ನು ನನ್ನ ಯುವ ಪೀಳಿಗೆಯಾಗಿ ಕಲಿಸ್ಬೇಕು ಅಂತ ನನ್ನ ಮಹದಾಶೆ ಇದೆ. ಬಟ್ ಇದಕ್ಕೊಂದು ಏನು ಅಂತಂದರೆ ಸಹಕಾರ ಬೇಕಾಗುತ್ತೆ. ಜನರ ಸಹಕಾರ ಅಲ್ಲಿ ಒಬ್ಬರು ಸಂಘ ಸಂಸ್ಥೆಗಳ ಸಹಕಾರ ಬೇಕಾಗುತ್ತೆ.
ಹ್ಞೂ. ಸಂಘ ಸಂಸ್ಥೆಗಳಾಗಿರ್ಬೋದು. ಹ್ಞೂ.
ಆದಷ್ಟು ಅದರಿಂದ ಏನಾದರೂ ಸಹಾಯ ಆದರೆ ನಾನು ಇದನ್ನು
ಆ ಥರ ಏನಾದರೂ ಸಂಘ ಸಂಸ್ಥೆಗಳು ಮುಂದೆ ಬಂದರೆ ನೀವು ಖಂಡಿತವಾಗಿಯೂ
ಖಂಡಿತವಾಗಿ ನನ್ನ ಯುವ ಪೀಳಿಗೆ ನಾನು ನನ್ನ ವಿದ್ಯಾಭ್ಯಾಸಗಳನ್ನು ಮುಂದಿನ ಪೀಳಿಗೆಗೆ ನಾನು ಕಲಿಸ್ಕೊಡ್ತಿದ್ದೀನಿ.
ಮುಂದಿನ ಪೀಳಿಗೆಗೆ ಇದನ್ನು ಕಲಿಸ್ಕೊಡ್ಬೇಕಂತ ಆ ಮಹದಾಸೆ ತಮಗಿದೆ.
ಮಹದಾಶೆಯನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೋ ಸಂಘ ಸಂಸ್ಥೆಗಳು ಏನೋ ಸಹಕಾರ ಮಾಡಿದರೆ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಇನ್ನೂ ಬರ್ತಕ್ಕಂಥ ಯುವ ಪೀಳಿಗೆಯನ್ನು ನನ್ನಿಂದ ಕಲಿಸ್ಬೇಕು ಅಂತ ಒಂದು ಪ್ಲ್ಯಾನ್ ಹಾಕೊಂಡಿದ್ದೀನಿ.
ಈ ತರಬೇತಿಯನ್ನು ಕಲಿಸ್ಬೇಕು. ಹ್ಞೂ.
ಅದಕ್ಕೆ ನನಗೆ ಸಹಾಯವಾಗಿ ಸ್ವಲ್ಪ ಏನಾದ್ರು ಸಂಘ ಸಂಸ್ಥೆಗಳಾಗಲಿ, ಈ ಊರಿನ ಮುಖಂಡರಾಗಲಿ ನನಗೆ ಸ್ವಲ್ಪ ಏನೋ ಸಹಾಯ ಮಾಡಿ ಮುಂದೆ ಬಂದರೆ ನಾನು ಪ್ರಯತ್ನ ಯುವ ಪೀಳಿಗೆ ನಾನು ಒಂದು ಮಾದರಿಯಾಗಿ ಕಲಿಸ್ಕೊಡ್ಬೇಕು ಅಂತ ನಾನು
ಮುಂದೆ ಬಂದರೆ ಈಗಿನ ಯುವ ಪೀಳಿಗೆ ಕಲಿಸ್ಕೊಡ್ತೀರಿ, ಈ ಕಲೆಯನ್ನು ಉಳಿಸ್ಬೇಕು ಅನ್ನುವಂಥದ್ದು.
ಕಲೆಯನ್ನು ಉಳಿಸಬೇಕು, ಉಳಿಸಿ ಬೆಳೆಸ್ಬೇಕಂತ ಆಸೆಯನ್ನು ಇಟ್ಕೊಂಡಿದ್ದೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.